ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಮೇಶ್ ಕತ್ತಿ ಅವರು ಈಗ ಬಹಳ ಕಮ್ಜೋರಾಗಿದ್ದಾರೆ. ಯಾಕಂದ್ರೆ ನಿಖಿಲ್ ಕತ್ತಿ ಕೂಡ ಕಮ್ಜೋರಾಗಿದ್ದಾರೆ. ಈ ಹಿಂದೆ ಒಂದು ಕಾಲಿತ್ತು ಉಮೇಶ್ ಕತ್ತಿ ಅವರಿದ್ದಾಗ, ಅವ್ರು ಹೇಳಿದ್ದೆ ಅಲ್ಲಿ ಆಟ ಆಗ್ತಿತ್ತು. ಅವರು ಹೋದ ನಂತರ ಕತ್ತಿ ಸಹೋದರ ಹಿಡಿತ ಸಂಪೂರ್ಣವಾಗಿ ನಾಶ ಆಗ್ತಾ ಇದೆ. ಅಣ್ಣಾ ಸಾಹೇಬ್ ಜೊಲ್ಲೆ, ಬಾಲಚಂದ್ರ ಜಾರಕಿಹೊಳಿ ಮತ್ತು ಸತೀಶ್ ಜಾರಕಿಹೊಳಿ ಕೂಡ್ಕೊಂಡು ಒಮ್ಮತದಿಂದ ಈ ತಂತ್ರವನ್ನು ಹೆಣಿತಾ ಇದ್ದಾರೆ. 27 ವರ್ಷಗಳಿಂದ DCC bank ಅಧ್ಯಕ್ಷ ರಮೇಶ್ ಕತ್ತಿ ಇದ್ದರು. ಅವರನ್ನು ವ್ಯವಸ್ಥಿತವಾಗಿ ಕೆಳಗಿಳಿಸಿ ತಮ್ಮ ಒಬ್ಬ ಮನುಷ್ಯನನ್ನು ಅಲ್ಲಿ ತಂದು ಕೂಡಿಸುವಲ್ಲಿ ಸತೀಶ್ ಜಾರಕಿಹೊಳಿ ಯಶಸ್ವಿ ಆದರು. ತದನಂತರ ಈಗ ಸಕ್ಕರೆ ಫ್ಯಾಕ್ಟ್ರಿಯನ್ನು ಅವರು ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆಯನ್ನು ಹಿಡ್ಕೊಂಡು ಸತೀಶ್ ಜಾರಕಿಹೊಳಿ ಅವರು, ನಂತರ ಬಾಲಚಂದ್ರ ಜಾರಕಿಹೊಳಿ ಕೂಡ್ಕೊಂಡು ಅಲ್ಲಿ ಕೂಡ ಕೆಳಗಿಳಿಸಿ ತಮ್ಮವರನ್ನೇ ಅಲ್ಲಿ ನೇಮಿಸಿದ್ದಾರೆ. ಅದಕ್ಕೂ ಮೊದಲು ತಮ್ಗೆ ಗೊತ್ತಿದೆ, ಅಣ್ಣಾ ಸಾಹೇಬ್ ಜೊಲ್ಲೆಗೆ MP ticket ಕೊಡಿಸಿದವರು ಯಾರು? ರಮೇಶ್ ಕತ್ತಿಯನ್ನು ಅಲ್ಲಿಂದ ಔಟ್ ಮಾಡಿದರು. ಹೇಗೆ ಮೇಲಿಂದ ಮೇಲೆ ಸೋಲುಂಟಾಗ್ತಾ ಇದೆ. ಈಗ ಉಮೇಶ್ ಕತ್ತಿ ಆಗ ಏನು ಹೇಳ್ತಿದ್ರು, ಸೂರ್ಯಚಂದ್ರವ್ರಿಗೆ ನಾನೇ MLA, ನಮ್ಮ ಮನೆತನದವರು MLA ಆಗ್ತಾರೆ ಅಂತ ಹೇಳಿದರು. ಅದೇ ಒಂದು ಮಾತು ಶಶಿಕಾಂತ್ ನಾಯ್ಕನ್ನ ಅಲ್ಲಿ ಗೆಲ್ಲಿಸುವಂತೆ ಮಾಡಿತು. ಈಗ ಸಂಪೂರ್ಣ ಕತ್ತಿ ಸಾಮ್ರಾಜ್ಯ ಸಂಪೂರ್ಣ ನಾಶ ಆಗ್ತಾ ಇದೆ. ಇದು ಜಾರಕಿಹೊಳಿ ಸಹೋದರಿಗೆ ಬೇಕಾಗಿತ್ತು, ಅದನ್ನೇ ಇವರು ಮಾಡ್ತಾ ಇದ್ದಾರೆ. ಈಗ ಏನು ಮಾಡಿದ್ದಾರೆ ಅಂತಂದರೆ, ಏನು ವಿದ್ಯುತ್ ಸಹಕಾರಿ ಸಂಘ ಇತ್ತು, ಅದು ಕತ್ತಿ ಹಿಡಿತಲ್ಲಿತ್ತು, ಅದನ್ನು ಕಸಿದುಕೊಂಡು ಮತ್ತು ತಮ್ಮ ಸುಪರ್ದಿಗೆ ತೆಗೆದುಕೊಳ್ಬೇಕಂತೇಳಿ ಒಂದು ತಂತ್ರಗಾರಿಕೆಯನ್ನು ಹೆಣಿತಾ ಇದ್ದಾರೆ. ಹೀಗೆ ಮುಂದುವರೆದರೆ ಅಲ್ಲಿ MLA ಆಗೋದು ಬಹಳ ಕಷ್ಟದ ಕೆಲಸ. ಹೀಗೆ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ರಾಹುಲ್ ಜಾರಕಿಹೊಳಿನ ಅಲ್ಲಿ ಹುಕ್ಕೇರಿಗೆ ತಂದು ಅಲ್ಲಿ ನಿಲ್ಲಿಸಿ ಅವ್ರನ್ನ MLA ಮಾಡಬೇಕಂತೇಳಿ ಹುನ್ನಾರವನ್ನು ಸತೀಶ್ ಜಾರಕಿಹೊಳಿ ನಡೆಸ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಈ ನಿರ್ದೇಶಕರು ಯಾವ ಒಂದು ಪತ್ರವನ್ನು ಬರೆದು ಅವಿಶ್ವಾಸ ನಿರ್ಣಯವನ್ನು ಮಂಡಿಸೋರಿದ್ದಾರೆ. ಈಗ 23ನೇ ತಾರೀಕಿಗೆ ಅವಿಶ್ವಾಸ ನಿರ್ಣಯ ಆದರೆ ಇಲ್ಲಿ ಸತೀಶ್ ಜಾರಕಿಹೊಳಿ ಮತ್ತೆ ಮೇಲುಗೈ ಸಾಧಿಸಿದಂತಾಗ್ತದೆ. ಬಾಲಚಂದ್ರ ಜಾರಕಿಹೊಳಿ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಇವರು ಮೇಲುಗೈ ಸಾಧಿಸಿದಂತಾಗ್ತದೆ. ಹೀಗಾಗಿ ಅವರು ಪ್ರೆಸ್ ಮೀಟ್ ಮಾಡಿ ಏನು ಹೇಳಿದರು ಅಂತಂದರೆ, ನಾವು ಕತ್ತಿ ಸಾಮ್ರಾಜ್ಯದಿಂದ ಹೊರಗೆ ಬರ್ತೇವೆ, ಯಾಕಂದ್ರೆ ರೈತರ ಕೆಲಸ ಆಗ್ತಾ ಇಲ್ಲ, ಇಲ್ಲಿ ಚಕ್ರಾಧಿಪತ್ಯ ಆಡಳಿತ ನಡೀತಾ ಇದೆ, ಇಲ್ಲಿ ದುರಾಡಳಿತ ಇದೆ, ನಮ್ಮ ಮಾತು ಇಲ್ಲಿ ಕೇಳೋದಿಲ್ಲ ಅಂತೇಳಿ ಎಲ್ಲ ನಿರ್ದೇಶಕರು ಹೇಳಿದ್ದಾರೆ. ಹಾಗಾದರೆ ಈ ನಿರ್ದೇಶಕರು ಯಾರ್ಯಾರು ಅನ್ನೋದು ನೋಡೋದಾದರೆ, VB Redekar, Jayagowda Patil, Shashiraj Patil, Basavagowda Magennavar, Ravindra Sude, Somalinga Patoli, Irappa Banjirama, Ravindra Hidkal, Ashoka Chandappagowda, Kunal Patil ಇದಕ್ಕೆ ಸಹಿ ಮಾಡಿದ್ದಾರೆ. ಅಂದರೆ ಇಲ್ಲಿ ಹಿಟ್ಲರ್ ಶಾಹಿ ಆಡಳಿತದಿಂದ ನಾವು ಹೊರಗೆ ಬರಬೇಕಂತೇಳಿ ಇವರು ಕೂಡ ಈಗಾಗಲೇ ಒಂದು ಮೀಟಿಂಗನ್ನು ಕೂಡ ಮಾಡಿದ್ದಾರೆ.
ಇಲ್ಲಿ 3 ಜನ ಕೂಡ್ಕೊಂಡು ಇಲ್ಲಿ ಗುಪ್ತವಾದಂಥ ಮೀಟಿಂಗನ್ನು ಮಾಡಿದ್ದಾರೆ. ಇದು ಅವಿಶ್ವಾಸ ನಿರ್ಣಯ ಖಂಡಿತ ಆಗ್ತದೆ.
ಹುಕ್ಕೇರಿ ತಾಲೂಕಿನಲ್ಲಿ ಹಿಟ್ಲರ್ ಆಡಳಿತ ಏನಿತ್ತು ಅದಕ್ಕೆ ಬೇಸತ್ತು ನಾವು 11 ಜನ ನಿರ್ದೇಶಕ ಮಂಡಳಿಯವರು ಹೊರಗೆ ಬಂದಿದ್ದೇವೆ. ರೈತರಿಗಾಗಿ ಹಲವಾರು ಯೋಜನೆಯನ್ನು ಅವರಿಗೆ ಹೇಳ್ತಾ ಬಂದ್ರೂ ಸಹಿತ ಯಾವುದೇ ಕೆಲಸ ಆಗ್ತಾ ಇಲ್ಲ. ತೋಟಪಟ್ಟಗಳ ಮನೆಗಳಿಗೆ ನಿರಂತರವಾಗಿ ಏನು ವಿದ್ಯುತ್ ಕೊಡಬೇಕು ಅನ್ನೋ ಒಂದು ಆಸೆ ಇತ್ತು, ಇಲ್ಲಿಯವರೆಗೆ ಅವರು ಮಾಡಲಿಲ್ಲ. ಅದಕ್ಕೆ ಈಗಾಗಲೇ ನಾವು ಸತೀಶಣ್ಣ ಜಾರಕಿಹೊಳಿ ಅವರನ್ನು, ಬಾಲಚಂದ್ರಣ್ಣ ಜಾರಕಿಹೊಳಿ ಅವರನ್ನು ಹಾಗೂ ಅಣ್ಣಸಾಬ್ ಜೊಲ್ಲೆ ಅವರ ಸಹಾಯ ಸಹಕಾರ ತೆಗೆದುಕೊಂಡು ಈ ಬರುವ ಕಡಿಮೆ ಅವಧಿಯಲ್ಲಿ ಒಂದು ನಿರಂತರ ಕರೆಂಟ್ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. ಅದರ ಜೊತೆಗೆ ಈಗಾಗಲೇ ಟಿಸಿಗಳು ಏನೋ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗೋದದ್ದು, ಅದರ ಜೊತೆಯಲ್ಲೇ ಹೊಸ ಟಿಸಿಗಳನ್ನು ಖರೀದಿ ಮಾಡಿ ಒಂದೆರಡು ದಿವಸಗಳಲ್ಲಿ ಈ ಟಿಸಿಗಳನ್ನು ಕೊಡುವಂಥ ಕೆಲಸ ಆಗಲಿ. ಈಗಾಗಲೇ ಒಂದು ಕಂಬ ಮುರಿದ್ರೆ ಸರ್ನ ಭಾಳಷ್ಟು ಬಿಲ್ ಆಗ್ತಿದ್ದು, ಅದು ಮನಗಂಡು ರೈತರಿಗೆ ಭಾಳ ತೊಂದರೆ ಆಗಬಾರ್ದು ಅಂತ ಹೇಳಿ ಕಡಿಮೆ ದರದಲ್ಲಿ ಒಂದು ಕೆಲಸ ಮಾಡಿಕೊಡುವಂಥ ಯೋಜನೆಯನ್ನು ಹಾಕಿಕೊಂಡಿದ್ದೆವು. ದಯವಿಟ್ಟು ಇನ್ನು ಯಾರ ಮನೆಗೆ ಹೋಗದೆ ತಮ್ಮ ತಮ್ಮ ಕ್ಷೇತ್ರದ ನಿರ್ದೇಶಕರ ಫೋನ್ಗಳಿಗೆ ಮಾಡಿದ್ದಾದ್ರೆ ತಮ್ಮ ಕೆಲಸಗಳನ್ನು ಫೋನ್ನಲ್ಲಿಯೇ ಶೀಘ್ರವಾಗಿ ಮಾಡಿಕೊಡಲಾಗುವುದೆಂದು ಈ ಮುಖೇನ ಹೇಳಿ ಬಯಸ್ತೇನೆ. ದಯವಿಟ್ಟು ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ವಿನಂತಿ ಇದೆ, ತಾವೆಲ್ಲ ಸಹಕಾರ ಕೊಡ್ಬೇಕು ನಮಗೆ. ಆದಷ್ಟು ಬೇಗ ಒಂದು ನಿರಂತರ ಕರೆಂಟ್ ಕೊಡುವಂಥ ಯೋಜನೆ ಇರ್ಬೋದು, ಇನ್ನು ಹಲವಾರು ಯೋಜನೆಗಳನ್ನು ತಂದು ಈ ಕ್ಷೇತ್ರದ ಜನತೆಗೆ ಅಗದಿ ನಿರಂತರ 24 ತಾಸು ಫುಲ್ ಕರೆಂಟ್ ಕೊಡುವಂಥ ವ್ಯವಸ್ಥೆ ತಾವು ಮಾಡ್ತೇವೆ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿಸಿಕೊಂಡು ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಈಗಾಗಲೇ ರವಿ ಇವ್ರು ನಾವು ರವಿಯವ್ರು ಹೇಳ್ದಂಗೆ ಅಲ್ಲಿ ಎಲ್ಲ ಕೆಲಸಗಳು ನಾವು ಮಾಡ್ತೀವಿ. ಅದಂತೆ ಈಗಾಗಲೇ ಏನಾದರೂ ಪೆಂಡಿಂಗ್ ಇದ್ದರೆ, ಏನಾದರೂ ರೈತ ಸಮಸ್ಯೆ ಇದ್ದರೆ, ದಯವಿಟ್ಟು ನೀವು ನಮಗೆ ಇದು ಕಾಂಟ್ಯಾಕ್ಟ್ ಮಾಡಿಕೊಟ್ರೆ ನಾವು ಆದಷ್ಟು ಬೇಗ ನಿಮ್ಮ ಕೆಲಸವನ್ನು ಮಾಡಿಕೊಡ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ತಮ್ಮ ಸಹಕಾರ ಯಾವತ್ತೂ ಇದೆ. ನೀವು ನಮ್ಮ ಸಹಕಾರ ಕೊಟ್ಟರೆ ನಾವು ನಿಮ್ಮ ಸಹಕಾರದಲ್ಲಿ ಎಲ್ಲ ಕೆಲಸವನ್ನು ಮಾಡೋಣ ಅಂತ ಹೇಳಿ ನಾವು ಹೇಳ್ತೀವಿ.
ಹೀಗೆ ಕತ್ತಿ ಸಾಮ್ರಾಜ್ಯ ಒಂದೊಂದು ಇಟ್ಟಿಗೆಯನ್ನು ಇವರು ಕೆಡುತ್ತಾ ಇದ್ದಾರೆ. ಇದು ಕತ್ತಿ ಸಹೋದರಿಗೆ ಗೊತ್ತಿದೆ, ಆದರೆ ಏನೂ ಮಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲವೇ ಇಲ್ಲ. ಯಾಕಂದರೆ DCC bank ಅಧ್ಯಕ್ಷ ಸ್ಥಾನವನ್ನು ಕೇವಲ 12 ನಿಮಿಷದಲ್ಲೇ ಕೆಳಗಿಳಿಸಿಬಿಟ್ರು. ಈ ತಂತ್ರಗಾರಿಕೆ ಈ ಕತ್ತಿ ಸಹೋದರಿಗೆ ಮೊದಲಿಂದ ಗೊತ್ತಿದೆ. ಒಟ್ಟಾರೆ ಇಲ್ಲಿ ಈ ಹುಕ್ಕೇರಿ ಕ್ಷೇತ್ರದಲ್ಲಿ ತಮ್ಮ ಮಗನನ್ನು MLA ಮಾಡ್ಬೇಕಂತೇಳಿ ತಂತ್ರಗಾರಿಕೆ ಈಗಲೇ ಹೊಡಿದ್ದಾರೆ. ಇನ್ನೂ 3 ವರ್ಷ ಇದೆ, ಆದರೆ ತಂತ್ರಗಾರಿಕೆ ಮಾತ್ರ ನಿರಂತರವಾಗಿ ಇದ್ದೇ ಇದೆ. ಇದಕ್ಕೆ ಮಾಸ್ಟರ್ ಪ್ಲ್ಯಾನ್ ಅಂತಾರೆ. ಸತೀಶ್ ಜಾರಕಿಹೊಳಿ ಮಾಸ್ಟರ್ ಪ್ಲ್ಯಾನ ಹೆಣಿದ್ದಾರೆ. ಇದನ್ನು ನಿಖಿಲ್ ಕತ್ತಿ ಗಮನಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಕತ್ತಿ ಸಾಮ್ರಾಜ್ಯ ಮುಳುಗ್ತಾ ಇದೆ. ಹಿಂದೆ ಈ ಉಮೇಶ್ ಕತ್ತಿ ಅವ್ರನ್ನ ಬೀಳಿಸಲಿಕ್ಕೆ ಶಶಿಕಾಂತ್ ನಾಯ್ಕರನ್ನ ಆಯ್ಕೆ ಮಾಡಲಿಕ್ಕೆ ಬಸವರಾಜ್ ಮಟಗಾರಿದ್ರು, DT ಪಾಟೀಲ್ರಿದ್ದು, ಹೀಗೆ ಅನೇಕರು ಕೂಡಿಕೊಂಡು ಕತ್ತಿ ಸಾಮ್ರಾಜ್ಯವನ್ನು ಒಟ್ಟು ಕೆಲವು ಕ್ಷಣ ತಡೆ ಹಿಡಿದಿದ್ರು. ಈಗ ಹಾಗಿಲ್ಲ, ಈಗ ಎಲ್ಲರೂ ಒಂದಾಗಿದ್ದಾರೆ. ಕತ್ತಿ ಸಹೋದರ ಬೆಂಬಲಕ್ಕೆ ಯಾರೂ ಇಲ್ಲ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.